ಕಲ್ಲಿನ ಪಾಠ. ಅಭಿನವ್ ಎಂಬ ಹುಡುಗನು ಪ್ರತಿದಿನ ಶಾಲೆಗೆ ಹೋಗುವ ದಾರಿಯಲ್ಲಿ ಬಿದ್ದಿದ್ದ ಒಂದು ಕಲ್ಲನ್ನು ನೋಡಿ ತನ್ನ ಪಾಡಿಗೆ ತಾನು ನಡೆದುಕೊಂಡು ಹೋಗುತ್ತಿದ್ದನು. ಎಲ್ಲರೂ ಅವನಂತೆ ಆ ಕಲ್ಲನ್ನು ದಾಟಿ ಹೋಗುತ್ತಿದ್ದರು. ಕೆಲವರು ಕಲ್ಲಿಗೆ ತಾಗಿ ಎಡವುತ್ತಿದ್ದರೂ ಅದನ್ನು ರಸ್ತೆ ಬದಿಗೆ ಸರಿಸುವ ಗೋಜಿಗೂ ಹೋಗುತ್ತಿರಲಿಲ್ಲ. ಒಂದು ದಿನ ಅಭಿನವ್ ಶಾಲೆಯಿಂದ ಮನೆಗೆ ಹೋಗುತ್ತಿರುವಾಗ ವಯಸ್ಸಾದ ಮುದುಕರೊಬ್ಬರು ಆ ಕಲ್ಲನ್ನು ರಸ್ತೆ ಬದಿಗೆ ತಳ್ಳಲು ಹರಸಾಹಸ ಪಡುತ್ತಿರುವುದನ್ನು ನೋಡಿ ಬೆರಗಾದನು. ಸುತ್ತಮುತ್ತಲಿನ ಜನರು ನೋಡಿಯೂ ನೋಡದಂತೆ ನಡೆದುಕೊಂಡು ಹೋಗುತ್ತಿರುವುದನ್ನು ಕಂಡು ಅವನ ಮನಸ್ಸು ಬದಲಾಯಿತು. ಅಜ್ಜ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿ ಅಭಿನವ್ ಕಲ್ಲನ್ನು ರಸ್ತೆ ಬದಿಗೆ ತಳ್ಳಲು ಸಹಾಯ ಮಾಡಿದನು. ಅಜ್ಜ ಸಂತೋಷದಿಂದ ಅಭಿನವ್ಗೆ ಧನ್ಯವಾದ ಹೇಳಿ, ಇನ್ನು ಮುಂದೆ ಇಲ್ಲಿ ಯಾರು ಎಡವಲು ಸಾಧ್ಯವೇ ಇಲ್ಲ ಎಂದು ಹೇಳಿ ಹೊರಟು ಹೋದರು. ಆ ಕ್ಷಣದಿಂದ ಅಭಿನವ್ ಕಲಿತ, ನಮ್ಮ ಸಣ್ಣ ಸಹಾಯವು ಇತರರಿಗೆ ದೊಡ್ಡ ಉಪಕಾರವಾಗಬಹುದು.